Audio Jungle.
ಅಯ್ಯೋ,
ಅವಸರ ಅಲ್ಲ.
ಎಲ್ಲ ನನ್ನ ಪ್ರಮುಖ ಲೀಡರ್ಗೂ, ಈ ಭಾಗದ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಪ್ರಕಾಶ್ ಅವ್ರಿಗೂ, ಡಿ ಸಿ ಸಿ ಬ್ಯಾಂಕ್ ನ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸರ್, ಎನ್ ಆರ್ ಎಸ್ ಅವರು ಹಾಗೂ ನಮ್ಮ ಸ್ವಲ್ಪ ಜಗದೀಶ್ ಅವರು, ನಮ್ಮ ಲಕ್ಷ್ಮೀಪತಿ ಅವರು, ನಂಗಲಿ ಕಿಶೋರ್ ಹಾಗೂ ಸಿದ್ಧಘಟ್ ರಮೇಶ್ ಅವರು, ನಮ್ಮ ಲಕ್ಷ್ಮೀನಾರಾಯಣರೆಲ್ಲ, ನಮ್ಮ ಶಿವಾರೆಡ್ಡಿ ಲೀಡರ್ ಶಿವಾರೆಡ್ಡಿ ರಕ್ಷಣಾ ವೇದಿಕೆ
ಮೋಹನ್ ಸಿ ಮೋಹನ್ ಮಂಜಣ್ಣ
ಮೋಹನ್ ಅವರು, ನಮ್ಮ ಮಂಜಣ್ಣವರು, ಗೊತ್ತು ಮಂಜಣ್ಣ, ಪ್ರಕಾಶ್ ಅವರು, ಗಣೇಶ್ ಅವರು, ರಾಜು ಅವರು, ಎಲ್ಲ ನನ್ನ ಪ್ರಮುಖ ಲೀಡರ್ಗೆ ಕ್ಷಮೆ ಇರಲಿ.
ಅಣ್ಣ ಹೋಗ್ನಿ ನಾನು ಗೌಡ್ರು ಬನ್ನಿ.
ಉರ್ಲಿ ನಾವು ಹೇಳ್ ಸ್ಪೀಚಲ್ಲಿ ಹೇಳ್ತೀನಿ, ಯಾವಂಡ್ರ ನನ್ನ ಕ್ಯಾಂಡಿಡೇಟ್. ವಿಶೇಷವಾಗಿ ಈ ಭಾಗದ ಜೆಡಿಎಸ್ ಪಕ್ಷದ ನೇತಾರರಾಗಿರ್ತಕ್ಕಂಥ ಉಗ್ನಿ ರಾಮೇಗೌಡರ ಇನ್ನು ಆ ಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇವತ್ತು ಇಲ್ಲಿಂದ ಸುಮಾರು ಜಲಪಲ್ಲಿ ತನಕ ಏನು ಒಂದು ಕೋಟಿಯಲ್ಲಿ ನಮ್ಮ ಆರ್ ಡಿ ಪಿ ಆರ್ ಗ್ರಾಮೀಣಾಭಿವೃದ್ಧಿ ಒಂದು ಸ್ಕೀಮಲ್ಲಿ ಒಂದು ಹಾಕೊಟ್ಟಿದ್ದೆ. ಲಾಸ್ಟ್ ಒಬ್ಬ ಯೂಟ್ಯೂಬ್ ಅಲ್ಲಿ ನನ್ನ ಬಗ್ಗೆ ಮಾತಾಡಿದ್ದ ನಮ್ಮ ಮೋಹನ್, ಏನಂತಂದ್ರೆ ಆ, ನೀರ್ ಬಂದ್ರೆ ನೋಡ್ಬಿಟ್ಟು ನೀರ್ ಬಿದ್ದೋಗಿ ನೀರ್ ಬಿದ್ದೋಗಿದೆ. ಪಾಪ ಸಮೃದ್ಧಿ ಮಂಜು ಬಂದಾಗೆ ನೀರ್ ಬಿದ್ದೋಗಿದೆ, ಯಾವಾಗ ಬಂದ್ ಬಿದ್ದಿಲ್ಲ ಪಾಪ ಇವನಿಗೆ. ಸೊ ಅದರಿಂದ ಆ ರೋಡ್ ಕೂಡ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀನಿ. ವಿಶೇಷವಾಗಿ ಅದು ಕಂಪ್ಲೀಟ್ ಆಗಿದೆ. ಇವತ್ತಿಂದ ನಾಳೆಯಿಂದ ಈ ರೋಡ್ ಕಂಪ್ಲೀಟ್ ಆಗ್ತದೆ. ಮುಳಬಾಗಿಲು ತಾಲೂಕಲ್ಲಿ ಎಂಬತ್ತಾರು ಕಡೆ ಎಲ್ಲ ಹೊಸದು ಹಳೆದು ಎಲ್ಲ ಸೇರ್ಕೊಂಡು ಎಂಬತ್ತಾರು ಕಡೆ ಪೂಜೆಗಳೆಲ್ಲ ಮಾಡ್ಕೊಡ್ತೀನಿ. ಮಾರ್ಚ್ ಮೂವತ್ತೊಂದರೊಳಗಡೆ ಮಾಡಿಕೊಟ್ಟು ವಿಶೇಷವಾಗಿ ಅಭಿವೃದ್ಧಿ ಮಾಡಲಿಕ್ಕೆ, ರೋಡ್ ಅಭಿವೃದ್ಧಿ ಮಾಡಲಿಕ್ಕೆ ಸರ್ಕಾರವನ್ನ ಮನವಿ ಮಾಡಿದ್ದೀನಿ, ವಿನಂತಿ ಮಾಡ್ಕೊಂಡಿದ್ದೀನಿ. ನಲವತ್ತಾರು ಕೋಟಿ ಕೊಡಿ ಸಾಕು ನನಗೆ ಅಂತ ಆರ್ಥಿಕ ಅನುಗುಣವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಮುಳಬಾಗಿಲು ತಾಲೂಕಲ್ಲಿ ಎಲ್ಲಾ ರೋಡ್ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ಶಾಸಕರು ಹೊತ್ಕೊಂತಾರೆ ಅಂತ ಹೇಳ್ತಾ, ಈಗ ತಾನೇ ನೋಡ್ಕೊಂಡ್ ಬಂದೆ. ಜಿ ಮಾರನಹಳ್ಳಿಯಿಂದ ಹಿಡಿದು ರೋಡಿಂದ ಹಿಡಿದು ಕಗ್ಗಲ್ ರೋಡಿಂದ ಹಿಡಿದು ಕಡ್ಗಾಲ ರೋಡಿಂದ ತುಂಬಾ ರೋಡ್ ಅಧ್ವಾನ ಆಗಿದೆ. ಆದಷ್ಟು ಬೇಗ ರೋಡ್ ಕಂಪ್ಲೀಟ್ ಮಾಡ್ಕೊಡ್ತೇನೆ ಅಂತ ಹೇಳ್ತಾ, ಇವತ್ತು ವಿರೂಪಾಕ್ಷಿ ರಥೋತ್ಸವ ಇರೋದ್ರಿಂದ ಆದಷ್ಟು ಬೇಗ ಅಲ್ಲಿ ಹೋಗ್ಬೇಕಾಗುತ್ತೆ. ಅದರಿಂದ ದೇವಸ್ಥಾನಕ್ಕೆ ಮತ್ತೆ ನಾನು ಬರ್ತೀನಿ, ಮತ್ತೊಮ್ಮೆ ಬರ್ತೀನಿ ಅಂತ ಹೇಳ್ತಾ, ಈ ಒಂದು ಜೆ ಡಿ ಎಸ್ ಪಕ್ಷದ ನೇತಾರರಾಗಿರ್ತಕ್ಕಂಥ ಉಣ್ಣಿ ರಾಮೇಗೌಡರನ್ನ ತಿಳಿಸ್ಕೊಂತ ನೆನೆಸ್ಕೊಂತ, ನಮ್ಮ ನಾಯಕರಾಗಿರ್ತಕ್ಕಂಥ ಆಲಂದೂರು ಸೀನಣ್ಣವರು ಅವರನ್ನು ನೆನೆಸ್ಕೊಂತ, ನಿಮ್ಮ ಭಿಕ್ಷೆಯಲ್ಲಿ ನೀವು ಕೊಟ್ಟಿರ್ತ ಅವಕಾಶವನ್ನ ನಿಮಗೆ ಕಿಂಚಿತ್ತೂ ಅವಮಾನ ಮಾಡದೆ ಒಳ್ಳೆ ಅಧಿಕಾರವನ್ನು ಕೊಡ್ತೀನಿ ಅಂತ ಹೇಳ್ತಾ ಎಲ್ಲರೂ ನೆನೆಸ್ಕೊಂತ ಸೊ ನಾನು ಇನ್ನೂ ಹೋಗ್ತಾ ಇದ್ದೀನಿ. ನನ್ನೆಲ್ಲ ಪಂಚಾಯತಿಯ ನಾಯಕರು ಕೂಡ ಗಮನ ಇರಲಿ. ನೆಕ್ಸ್ಟ್ ಮಂತು ನಾನು ಪ್ಲಾನ್ ಮಾಡ್ಕೊಂಡು ಆದಷ್ಟು ಬೇಗ ನನ್ನ ನಿಮ್ಮ ನನ್ನ ನಡೆಗೆ ನಿಮ್ಮನೆ ಕಡೆಗೆ ಅಂತ ಅಂದ್ಬಿಟ್ಟು ಕಾರ್ಯಕ್ರಮ ಹಾಕೊಂಡು ಬರ್ತಾ ಇದ್ದೀನಿ. ಏನೇ ಇರಲಿ ಊರಲ್ಲಿ ಬಂದು ಕೂತ್ಕೊಂಡು ನಿಮ್ಮ ಜೊತೆ ಒಂದು ಗ್ಲಾಸ್ ನೀರು ಕುಡಿದು ಕಾಫಿ ಕುಡಿದು ಸಮಸ್ಯೆಗಳನ್ನ ಆಲಿಸ್ಕೊಂಡು ನನ್ನ ಹತ್ರ ಏನಿದೆಯೋ ಏನಿಲ್ಲ ಅದು ಹಂಚ್ಕೊಂಡು ತಿಂತಕ್ಕಂಥ ಕಾರ್ಯಕ್ರಮ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ವರ್ಷ ಕಂಪ್ಲೀಟ್ ಆಯ್ತು, ನಾನು ಬರ್ತಾ ಇದ್ದೆ ಅಂತ ಹೇಳ್ತಾ ಈಗಾಗಲೇ ಪಂಚಾಯತಿ ಕಂಪ್ಲೀಟ್ ಮಾಡಿದ್ದೀನಿ. ಊರ್ ಕಡೆ ಅಧಿಕಾರಿಗಳ ಜೊತೆ ನಾನು ಬರ್ತಾ ಇದ್ದೀನಿ. ಬಂದು ನಿಮ್ ಜೊತೆ ಕೂತು ಕಾಫಿ ಕುಡಿದು ನೀವು ಕೊಟ್ಟಿರ್ತಕ್ಕಂಥ ಸೇವೆ ಮಾಡ್ಕೊಂಡು ನಾನು ಹೋಗ್ಲಿಕ್ಕೆ ರೆಡಿ ಇದೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸಿ ಎಲ್ರಿಗೂ ಒಳ್ಳೇದಾಗಲಿ.
ದೇವದೇವತಾಭ್ಯೋ ನಮೋ ನಮಃ.
ಸುಧಾಕರ್ ರೆಡ್ಡಿ
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗವೃದ್ಧಿದೋಪಮಾಗ್ರಾಪಯಾಮಿ ಆನಂದದೋಪಮಾಗ್ರಾಪಯಾಮಿ ಲಕ್ಷಂ ಯೋರಾರುಣಿಮೆ ಗಾತಂ ಯಜ್ಞಾಯ ಗಾತಂ ಯಜ್ಞಪದೇ ದೈವೇ ಸ್ವಸ್ತರಸ್ತನ ಸ್ವಸ್ತರಾಭ್ಯೋ ನಮೋ ನಮಃ. ಧ್ರುವಂತೋ ರಾಜೋ ವರುಣಃ ಧ್ರುವಂತೋ ವಾ ಬೃಹಸ್ಪತೆ ಧ್ರುವಂತೋ ಇಂದ್ರ ಸುಪ್ರತಿಷ್ಠಮಸ್ತು.
ಬರ್ತಾ ಹೇಳ್ತೀನಿ ಹೇಳ್ತೀನಿ.
ಗಣಪತಿ ಕುಂಭವಾಮಹೇ ಕವಿಂ ಕವೀನ ಮಮಸ್ರಮಸ್ತ್ವಂ ಜ್ಯೇಷ್ಠರಾಜ ಬ್ರಹ್ಮಣ ಬ್ರಹ್ಮಣ ಸ್ವದಾನು.
ಮುಳಬಾಗಿಲು
ಅಲ್ಲೇ ಹೊಡಿನ.
ಸರಿ ಸರಿ
ಸ್ನಾನಂ ಸಮರ್ಪಯಾಮಿ.
ನೀರು ಸ್ವಲ್ಪ
ಅಲ್ಲ, ಅಲ್ಲಿ ದೇವಸ್ಥಾನ ಎಲ್ಲ ರೆಡಿ ಮಾಡಿ.
ಇಲ್ಲ, ನಂಗೆ ಹೇಳಿಲ್ಲ, ಹೇಳ್ತೀನಿ ಮತ್ತೆ.
ಸ್ವಲ್ಪ ಜಾಗ ಬಿಡಿ.
ನೀನ್ ತಟ್ಟೆ ನೀನ್ ಅರ್ಧ ಕ್ಲಾಸ್ ಅಂತ ಈಗ.
ಹೌದಾ?
ಸ್ವಾಮಿ.
ಗೋವಿಂದ.
ಹಾಕ್ಲಾ?
వాడేడ పెద్ద ప్లాన్ చేసేసి గుళ్ళో అర్చన చేసేంత చేద్దాం.
ತೆಗಿ ಚಿಪ್ಪಿದ್ ಬಿಡು.
ಓ ಅಯ್ಯಯ್ಯ.
ಕೊಡ, ತಟ್ಟೆ ಕೊಡ. ಇದಕ್ಕೆ ನಾಟಕಲ್ಲೇ.
ಸರ್, ಇಲ್ಲಿ ಕೊಡು, ಇಲ್ಲಿ ಕೊಡು.
ನಿಧಾನ ನಿಧಾನ, ಎಲ್ರು ಲೈನ್ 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 ಲೈನ್.
ಏನಾ ಮಾತಾಡ್ತಾರ?
ಎಂ ಎಲ್ ಎ ಆಗಿದ್ರು ಯಾರು ಮಾಡಲಿಲ್ಲ ಸಾಧನೆಯನ್ನ ನಮ್ಗೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ ಅಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಸಮೃದ್ಧಿ ಮಂಜಣ್ಣ, ಜೈ ಸಮೃದ್ಧಿ ಮಂಜಣ್ಣ, ಜೈ ಸಮೃದ್ಧಿ ಮಂಜಣ್ಣ.
ಓಕೆನಾ?
ನೋಡಿ ಸರ್.
ಪಂಚಾಯತಿಗೆ ಹತ್ತು ಜನ ಕರೆದಾನು, ನಿಮ್ಮನ್ನೆಲ್ಲ ಕರೆದ ಒಂದ್ಸರಿ ಮಾತಾಡ್ತೀನಿ. ಬೇಗ ಮಾತಾಡೋ.